Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ಸಾಯಂಕಾಲ ಫ್ರೈಡ್ ರೈಸ್ ತರಿಸಿದ್ದೀನಿ. ನಾನಿಲ್ಲಿ ಗೋಬಿ ಫ್ರೈಡ್ ರೈಸ್ ತರಿಸಿದ್ದೀನಿ. ಎಲ್ಲರೂ ಇವಾಗ ತಿಂತಾಯಿದ್ದೀವಿ. ಇವತ್ತು ರಾತ್ರಿಗೆ ಅದೇ ಊಟ, ಏನೂ ಅಡುಗೆ ಮಾಡಲಿಲ್ಲ. ನಿನ್ನೆ ವಿಡಿಯೋದಲ್ಲಿ ಚಿಕನ್ ಸಾಂಬಾರು ಮಾಡಿದ್ವಲ್ಲ, ಅದೇನೇ ಬೆಳಿಗ್ಗೆ ಇತ್ತು, ಅದನ್ನೇ ತಿಂದ್ಬಿಟ್ಟು ಇವಾಗ ನೈಟ್ಗೆ ಫ್ರೈಡ್ ರೈಸ್ ತಿನ್ನಬೇಕು ಅನಿಸ್ತಾ ಇತ್ತು. ಗೋಬಿ ಫ್ರೈಡ್ ರೈಸ್ ತರಿಸಿದ್ದೆ, ತುಂಬ ಚೆನ್ನಾಗಿತ್ತು. ನಮ್ಮ ಮನೆ ಹತ್ರ ಒಬ್ಬರು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದನ್ನೇ ಇವಾಗ ತರಿಸ್ಕೊಂಡು ತಿಂತಾ ಇದ್ದೀವಿ. ಮತ್ತು ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಗೋಬಿ ತರಿಸ್ಕೊಂಡು ಚಿಕನ್ ಸಾಂಬಾರು ಮಾಡಿ ತೋರಿಸಿದ್ಮೇಲೆ ಮತ್ತೆ ವಿಡಿಯೋ ಮಾಡಲೇ ಇಲ್ಲ ನಾನು. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೂ ಅದೇ ಸಾಂಬಾರಿತ್ತು, ಅದನ್ನೇ ತಿಂದರು ಮಕ್ಕಳೆಲ್ಲ. ಇವಾಗ ಗೋಬಿ ಫ್ರೈಡ್ ರೈಸ್ ತರಿಸಿ ತಿಂತಾಯಿದ್ದೀನಿ. ನನ್ನ ಫೇವ್ರೇಟ್ ಇದು ಗೋಬಿ ಫ್ರೈಡ್ ರೈಸು, ಚೆನ್ನಾಗಿರುತ್ತೆ. ನಿಮಗೆಲ್ಲ ಇಷ್ಟನಾ ಅಂತ ಕಮೆಂಟ್ ಮಾಡಿ ಹೇಳಿ. ನನಗಂತೂ ತುಂಬ ಇಷ್ಟ ಗೋಬಿ ಗೋಬಿ ಫ್ರೈಡ್ ರೈಸ್ ಇದು. ಗೋಬಿನೂ ತಿಂದಂಗಾಗುತ್ತೆ, ಫ್ರೈಡ್ ರೈಸು ತಿಂದಂಗಾಗುತ್ತೆ. ಅದಕ್ಕೆ ಗೋಬಿ ಫ್ರೈಡ್ ರೈಸ್ ತರಿಸಿದ್ದೀನಿ, ಚೆನ್ನಾಗಿರುತ್ತೆ. ಇವಾಗೆಲ್ಲ ಕಲ್ಲರ್ ಆ್ಯಡ್ ಮಾಡೋಂಗಿಲ್ಲ ಅಂತ ಹೇಳಿದಾರಲ್ಲ, ಟೇಸ್ಟಿಂಗ್ ಪೌಡರು ಕಲ್ಲರು ಆ್ಯಡ್ ಮಾಡೋಂಗಿಲ್ಲ ಅಂತ, ಅದಕ್ಕೆ ಆ ರೀತಿ ಕಲ್ಲರ್ ಇದೆ. ಅವರು ಯಾವುದು ಕೂಡ ಕಲ್ಲರು ಹಾಕಿಲ್ಲ, ಟೇಸ್ಟಿಂಗ್ ಪೌಡರು ಹಾಕಿಲ್ಲ. ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಸರಿ ಏನಾದರೂ ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಸರಿ ಬೆಳಿಗ್ಗೆ ನೆನ್ನೆ ಎಲ್ಲ ಚಿಕನ್ನೇ ತಿಂದಾಯಿತು, ಇವಾಗ ಮತ್ತೆ ತಿರ್ಗ ಯಾರು ಮಾಡೋದು ಅಂತ ಹೇಳ್ಬಿಟ್ಟು ಫ್ರೈಡ್ ರೈಸ್ ತೊಗೊಂಬ ಅಂತ ಹೇಳಿ ನನ್ನ ಮಗನ್ನ ಕಳಿಸ್ದೆ, ತಗೊಂಡು ಬಂದ. ನನಗೆ, ನನ್ನ ಮಗಳಿಗೆ, ನನ್ನ ಮಗನಿಗೆ ಮೂರು ಜನಕ್ಕೂ ಗೋಬಿ ಫ್ರೈಡ್ ರೈಸ್ ತೊಗೊಂಡು ಬಂದ. ನಮ್ಮ ಯಜಮಾನ್ರು ಇಲ್ಲ ನನಗೆ ಬೇಡ ಅದು ಅಂತಂದರು. ಅವ್ರು ಬರೀ ಗೋಬಿ ತಿಂದರು, ನಾವು ಫ್ರೈಡ್ ರೈಸ್ ತಿಂತಾಯಿದ್ದೀವಿ. ಮತ್ತು ನೋಡಿ, ಇದು ಬೆಳಿಗ್ಗೆ ನೆಕ್ಸ್ಟ್ ಡೇ ಮಾರ್ನಿಂಗು. ಇಲ್ಲಿ ಟಿಫನ್ಗೆ ಮಕ್ಕಳಿಗೆಲ್ಲ ತಿಂಡಿ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೆ ಟಿಫನ್ಗೆ ಪನ್ನೀರ್ ಪಲಾವ್ ಮಾಡ್ತಾಯಿದ್ದೀನಿ. ಈ ರೀತಿ ಸಣ್ಣ ಕುಯ್ದಾಕಿದ್ದೀನಿ. ಇವತ್ತು ನಮ್ಮ ಮನೇಲಿ ಪನ್ನೀರ್ ಪಲಾವ್. ನನ್ನ ಮಗಳು ಕೇಳ್ತಾಯಿದ್ಲು, ಟಿ ಸ್ಕೂಲ್ ಟಿಫನ್ಗೆ ಪನ್ನೀರ್ ಪಲಾವ್ ಮಾಡು ಅಂತ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಈಗ ಅಕ್ಕಿ ಹಾಕಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಇವಾಗ ನೀರು ಹ್ಞೂ ಇವಾಗ ನೀರು ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡೋದು, ಸಖತ್ತಾಗಿರುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸೋಂಪು, ಚಕ್ಕೆ, ಲವಂಗ, ಆಮೇಲೆ ಅನಾನಸ್ ಮೊಗ್ಗು, ಆಮೇಲೆ ಉದ್ದಕ್ಕೆ ಕಟ್ ಮಾಡಿರೋ ಈರುಳ್ಳಿ, ಟೊಮೊಟೊ, ಆಮೇಲೆ ಸಣ್ಣ ಕಟ್ ಮಾಡಿರೋದು ಕೊತ್ತಂಬರಿ ಸೊಪ್ಪು, ಪುದೀನ, ಆಮೇಲೆ ಪನ್ನೀರು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಖಾರಕ್ಕೆ ಒಂದು ಐದು ಹಸಿಮೆಣ್ಸಿನ್ಕಾಯಿ, ಉಪ್ಪು, ಅರಿಶಿನ ಪುಡಿ, ಗರಂ ಮಸಾಲ, ಆಮೇಲೆ ಅಕ್ಕಿ ಹಾಕಿ ನೀರು ಅಳತೆಗೆ ನೀರು ಹಾಕಿ ಕೂಗ್ಸಿದ್ರೆ ರೆಡಿ. ನೋಡಿ ಇವಾಗ ಸೂಪರಾಗಿರೋ ಪನ್ನೀರ್ ಪಲಾವ್ ರೆಡಿ. ಸಿಂಪಲಾಗಿ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಪನ್ನೀರ್ ಫ್ರೈ ಮಾಡಿ ಹಾಕ್ಬೋದು ಎಣ್ಣೆಯಲ್ಲಿ. ನಾನು ಫ್ರೈ ಮಾಡಿದ್ದೀನಿ ಮಸಾಲೆಯಲ್ಲಿ. ವಾವ್, ನಾನಿದು ರೇಷನ್ ಅಕ್ಕಿಲಿ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ.
ಇವಾಗ ತಟ್ಟೆಗೆ ಹಾಕಿದ್ದೀನಿ. ನನ್ನ ಮಗನಿಗೆ ಕಾಲೇಜ್ಗೆ ಟೈಮ್ ಆಯಿತು, ಅದಕ್ಕೆ ಇವಾಗ ತಟ್ಟೆಗೆ ಹಾಕಿ ಫ್ಯಾನ್ ಹಾಕಿದ್ದೀನಿ, ಸ್ವಲ್ಪ ಆರಲಿ ಅಂತ ಟಿಫನ್ಗೆಲ್ಲ ಹಾಕಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿರುತ್ತೆ. ನನ್ನ ಮಗಳು ಕುತ್ಕೊಂಡಿದ್ದಾಳೆ ಬೆಳಗ್ಗೆನೇ ಎದ್ದು. ಅವನು ರೆಡಿ ಆಗ್ತಾಯಿದ್ದಾನೆ, ಅವ್ನು ಬಂದಮೇಲೆ ಇವಳು ಹೋಗಿ ರೆಡಿ ಆಗಬೇಕಲ್ಲ, ಅದಕ್ಕೆ ಇವಾಗ ಇಬ್ಬರು ರೆಡಿಯಾಗಿ ಹೋದರು.
ಬೆಳಿಗ್ಗೆ ಎದ್ದು ತಿಂಡಿ ಮಾಡಿ, ಇವತ್ತು ಬೆಳಿಗ್ಗೆ ಐದೂವರೆಗೆ ಎದ್ದೆ. ಎದ್ದು ನನ್ನ ಮಗಳು ಬೇರೆ ಪನ್ನೀರ್ ಪಲಾವು ಪಲಾವು ಅಂತ ಹೇಳ್ತಾನೇ ಇದ್ಲು ಮೂರು ದಿವಸದಿಂದ. ನನಗೆ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಅದಕ್ಕೆ ಇವತ್ತು ಬೇಗ ಎದ್ದು ಮಾಡಿದೆ. ನನ್ನ ಮಗ ಬೇರೆ ಆರೂವರೆಗೆ ಹೋಗಬೇಕು. ಈ ಮೊದಲು ಲೇಟಾಗಿತ್ತು, ಎಂಟೂವರೆಗೆ ಅಂದರೆ ಮನೆ ಏಳು ಗಂಟೆಗೆ ಬಿಡ್ತಾಯಿದ್ದ. ಆವಾಗ ಸ್ವಲ್ಪ ನಿಧಾನಕ್ಕೆ ಎದ್ದು ಮಾಡ್ತಾಯಿದ್ದೆ. ಇವಾಗ ಅವ್ರ ಕಾಲೇಜಲ್ಲಿ ಹೊಸ ಪ್ರಿನ್ಸಿಪಾಲ್ ಬಂದಿರೋದ್ರಿಂದ ಬೇಗ ಮಾಡಿಬಿಟ್ಟಿದ್ದಾರೆ ಟೈಮಿಂಗ್ಸು. ಒಂಬತ್ತು ಒಂಬತ್ತುವರೆಗೆ ಇದ್ದಿದ್ದ ಕಾಲೇಜು ಎಂಟೂವರೆಗೆ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಮನೆ ಆರೂವರೆಗೆ ಬಿಡ್ತಾನೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದೊಳ್ಬೇಕು, ಐದೂವರೆಗೆ ಎದ್ದೊಳ್ಬೇಕು.
ಐದೂವರೆಗೆ ಎದ್ದು ನಾನು ಎಲ್ಲ ಅದಕ್ಕೇನೇನು ಬೇಕು, ಏನು ಮಾಡಬೇಕು ಅಂತ ಎಲ್ಲ ಅದಕ್ಕೆಲ್ಲ ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಮಾಡೋ ಅಷ್ಟೊತ್ತಿಗೆ ಇವತ್ತು ಸ್ವಲ್ಪ ಲೇಟೇ ಆಗೋಯಿತು. ಅವನಿಗೇನು ಇವತ್ತು ಲೇಟಾಯಿತು, ಏಳು ಗಂಟೆ ಇಲ್ಲೇ ಆಗಿಬಿಡ್ತು. ಸರಿ, ನಂದೇನು ಲೇಟಾಗಿಲ್ಲ, ನಾನು ಬೇಗ ತಿಂಡಿ ಮಾಡಿದೆ. ಅವನೇ ಎದ್ದು ಸ್ನಾನ ಮಾಡಿಕೊಂಡು ಹೋಗ್ತಾನಲ್ವ, ಸ್ನಾನ ಮಾಡೋದೇ ಸ್ವಲ್ಪ ಲೇಟಾಯಿತು. ಸರಿ ಅಂತೇಳ್ಬಿಟ್ಟು ಎಲ್ಲ ತಿಂಡಿ ಮಾಡಿಕೊಂಡು ಮಕ್ಕಳೆಲ್ಲ ಹೋದ್ಮೇಲೆ ಸರಿ ಒಂದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಹಾಕಿ ಆಮೇಲೆ ನಾನು ಕೂಡ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳಿತಾ ಇದ್ದೆ. ಪಾತ್ರೆ ಎಲ್ಲ ಈ ಥರ ಸಿಂಕ್ ಹತ್ರ ಬೇಷನ್ ಇಟ್ಕೊಂಡು ಪಾತ್ರೆ ಎಲ್ಲ ತೊಳೆದಾಕ್ಬಿಟ್ಟು ಆಮೇಲೆ ಸ್ವಲ್ಪ ನೀರು ಸೋರ್ಕೊಂಡ್ಮೇಲೆ ಎಲ್ಲ ತೆಗೆದಿಟ್ಬಿಡ್ತೀನಿ. ಊರಿಂದ ಬಂದು ಟಯರ್ಡಾಗಿರೋದಕ್ಕೆ ಸರಿಯಾಗಿ ವಿಡಿಯೋಸ್ಗಳೇ ಮಾಡೋಕ್ಕಾಗ್ತಾಯಿಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಒಂದು ಸ್ವಲ್ಪ ದಿನ ರೆಸ್ಟ್ ತೊಗೊಂಡ್ಮೇಲೆ ಆಮೇಲೆ ಕರೆಕ್ಟಾಗಿ ವಿಡಿಯೋಸ್ನ ಮಾಡಿ ಹಾಕ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ತೀನಿ. ಓಕೆನಾ ಫ್ರೆಂಡ್ಸ್, ಬೇಗ ಬೇಗ ಎಲ್ಲ ಪಾತ್ರೆನ ತೊಳೆದಾಕಿ ಅರ್ಧ ಬರ್ಧ ಪಾತ್ರೆ ತೊಳೆದೆ ನಾನು, ಕರೆಂಟ್ ಹೋಗ್ಬಿಡ್ತು. ಪಾತ್ರೆ ತೊಳಿತಾ ಇದ್ದೆ, ಸಡನ್ನಾಗಿ ಕರೆಂಟ್ ಹೋಗ್ಬಿಡ್ತು. ಹೋಗಲಿ ಅಂತ ಹೇಳ್ಬಿಟ್ಟು ಅರ್ಧ ಪಾತ್ರೆ ತೊಳೆದ್ಬಿಟ್ಟು ಬಂದೆ ನಾನು. ತಿರ್ಗಾ ಆಮೇಲೆ ತೊಳ್ಕೊಳ್ಳೋಣ ಇನ್ನೂ ಸ್ವಲ್ಪ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸುಮ್ಮನೆ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೆ, ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ತಾಯಿದ್ದೀನಿ. ಡೈಲಿ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ ಫ್ರೆಂಡ್ಸ್, ಬಾಯ್, ಟೇಕ್ ಕೇರ್. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.